ಜೈ ಶ್ರೀ ಭದ್ರಕಾಳಿ ಒಡೆಯ ಶ್ರೀ ವೀರಭದ್ರ ತಂತ್ರ ಪ್ರಯೋಗ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಜಗಳ ಅಣ್ಣ ಅಣ್ಣ ತಮ್ಮಂದಿರ್ ದೂರ ಮಾಡಕ್ಕೆ, ಗಂಡ ಹೆಂಡತಿನ ದೂರ ಮಾಡಕ್ಕೆ, ಅದಕ್ಕೆ ಇದಕ್ಕೆ ಅಂತ ಹೇಳಿ
ವೀಕ್ಷಕರ, ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿರುವ ಪರಿಚಯಿಸುತ್ತಿರುವ ಅತ್ಯದ್ಭುತವಾಗಿರ್ತಕ್ಕಂಥ ವನಸ್ಪತಿ ಅಥವಾ ಗಿಡಮೂಲಿಕೆ ಜಗಳಗಂಟಿ.
ನಮ್ಮನ್ನ ಹಾಕು ಬರ್ಬೇಕು.
ಜಗಳಗಂಟಿ ಅಂತಂದ್ಬಿಟ್ಟು ಇದೊಂದು ವನಸ್ಪತಿ. ಇದು ಈ ಒಂದು ಗಿಡದ ಬೇರು, ತೊಗಟೆ, ಎಲೆ ಅಥವಾ ಮುಳ್ಳು ಯಾವುದೇ ವಸ್ತು ಆಗಿರ್ಬೋದು, ಇದು ಕೆಲಸಕ್ಕೆ ಬರ್ತದೆ ಒಂದು ಭಾಗ.
ಮುಳ್ಳು ಮುಳ್ಳು ತೋರ್ಸು.
ಎರಡನೇದು, ಇದು ಕಾಡು ಮೇಡು ಬೆಟ್ಟ ಗುಡ್ಡಗಳಲ್ಲಿ ಜಂಗಲ್ ಪ್ರದೇಶದಲ್ಲಿ ಬೆಳೀತಕ್ಕಂಥ ಒಂದು ವನಸ್ಪತಿ.
ಕವೆ ಬಡ್ದಂಗೆ ಹೊಡೆದೈತಲ್ಲ ಮುಳ್ಳು ತೋರ್ಸು.
ಈ ಒಂದು ವನಸ್ಪತಿಯನ್ನು ಕೆಲವೊಂದು ಆಯುರ್ವೇದಿಕ್ ವಿಚಾರದಲ್ಲೂ ಆಯುರ್ವೇದಿಕ್ಕಿಗೆ ಸಂಬಂಧಪಟ್ಟ ಹಾಗೆ ಕೆಲಸ ಕೆಲವೊಂದು ಕ ಔಷಧಿಗಳಿಗೆ ಇದನ್ನು ಬಳಸ್ತಕ್ಕಂಥದ್ದು ಇದೆ. ಮತ್ತು ನಮ್ಮ ಒಂದು ವಾಮ ಮಾರ್ಗದಲ್ಲಿ ವಾಮ ಮಾಟ ಮಂತ್ರ, ವಾಮಾಚಾರ, ತಂತ್ರ ಪ್ರಯೋಗ ಈ ಥರದ್ದೆಲ್ಲ ಏನಿದೆ ಈ ಒಂದು ವಿಚಾರದಲ್ಲಿ ನಾವು ಇದನ್ನು ಬಳಸ್ತಕ್ಕಂಥದ್ದು ರೂಢಿಯಲ್ಲಿದೆ. ಅದು ಕೆಲವೊಂದು ಋಷಿಮುನಿಗಳು ಹೇಳಿರ್ತಕ್ಕಂಥ ವಿಚಾರಗಳು ಸಹ ಸಾಕಷ್ಟು ರೀತಿಯಲ್ಲಿ ಇರ್ತಕ್ಕಂಥದ್ದು ಇದೆ. ಆಯಿತಾ? ಈ ಒಂದು ವನಸ್ಪತಿಯನ್ನು ಗಂಡ ಹೆಂಡತಿ ಜಗಳಾಡೋದಕ್ಕೆ, ಮತ್ತು ಅಣ್ಣ ತಮ್ಮಂದಿರು ಜಗಳಾಡೋದಕ್ಕೆ, ಮತ್ತು ಕೆಲವೊಂದು ದಾಯಾದಿಗಳು ಅಂತ ಅಂದ್ಬಿಟ್ಟಿರ್ತಾರಲ್ಲ, ಅಂಥ ಜಗಳ ಜಗಳಗಳನ್ನು ಉಂಟು ಮಾಡೋದಕ್ಕೆ ಜಗಳಗಣ್ಣ ಜಗಳಗಂಟ ಅಂತ ಅಂದ್ಬಿಟ್ಟು ಕರೀತಾರಲ್ಲ,
ಹೋಗ ಬರತಕ್ಕ ನಾವು ಬಂದ್ಬಿಡ್ತಕ್ಕ ಬೈಯನ ಅನ್ಕಂಡೆ.
ಅಂಥ ವಿಚಾರದಲ್ಲಿ ಇದು ಕೆಲವೊಂದು ವಿದ್ವೇಷಣ ಉಚ್ಚಾಟನಾ ಪ್ರಯೋಗಕ್ಕೆ ಇದು ಬರ್ತಕ್ಕಂಥದ್ದು.
ಹಾ, ಯಾಕೆ ಸುಮ್ಮನೆ ಇರ್ತ.
ಆಯಿತಾ? ಅಂದರೆ ಇದು ಕೆಟ್ಟದ್ದು ಅಂತ ಅಂತಲ್ಲ,
ಜಗಳ ಅಣ್ಣ ಅಣ್ಣ ತಮ್ಮದಿರ್ನ ದೂರ ಮಾಡಕ್ಕೆ, ಗಂಡ ಹೆಂಡತಿನ ದೂರ ಮಾಡಕ್ಕೆ,
ಅದು ವಿಚಾರಗಳು ಬೇರೆ ರೀತಿಯಲ್ಲೇ ಇರ್ತದೆ. ಆಯಿತಾ? ಹಂಗಿರೋದ್ರಿಂದ ಇದರ ಬೇರನ್ನು ನೀವು ಅಗೆದು ನೋಡಿದಾಗ ಇದು ಬೇರು ಕಪ್ಪಾಗಿರ್ತದೆ.
ಅದಕ್ಕೆ ಇದಕ್ಕೆ ಅಂತ ಹೇಳಿ ನಮ್ಮನ್ನ ಬರ್ಬೇಕು ಜನ.
ಎಲ್ಲ ಬೇರುಗಳು ಬಿಳಿ ಕಲರು ಅಥವಾ ಕೆಂಪು ಕಲರು ಈ ಥರದವೆಲ್ಲ ಇದ್ದಾಗ ಈ ಇದು ಇದು ಮಾತ್ರ ಏನು ಈ ಜಗಳಗಂಟೆ ಬೇರು ಮಾತ್ರ ಕಪ್ಪಾಗಿರ್ತದೆ. ನಿಮ್ಗೆ ಯಾಕೆ ಅಗೆದು ತೋರಿಸಿಲ್ಲ ಅಂತಂದರೆ ಆ ಗಿಡಕ್ಕೆ ನೋವು ನೋವಾಗಬಾರ್ದು. ನಾವು ಯಾಕೆ ಅದಕ್ಕೆ ಸುಮ್ಮನೆ ವೀಡಿಯೋ ಮಾಡೋಕ್ಕೋಸ್ಕರವಾಗಿ ನಾವು ಅವೆಲ್ಲ ಮಾಡಬಾರ್ದು, ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ.
ಮುಳ್ಳು ಮುಳ್ಳು ತೋರ್ಸು.
ಮುಂದಿನ ದಿನಗಳಲ್ಲಿ ಅದನ್ನು ನಿಮಗೆ ಅಗೆದು ಅದನ್ನೆಲ್ಲ ನೀಟಾಗಿ ಎಲ್ಲ ತೋರಿಸ್ತೀನಿ. ಇವಾಗೇನು ಇದರಿಂದ ಉಪಯೋಗ ಅಂತ ಅನ್ನೋದಾದರೆ, ಕೆಲವೊಂದು ವಿದ್ವೇಷಣ ಉಚ್ಚಾಟನಾ ಪ್ರಯೋಗಗಳು ಆಕಸ್ಮಿಕವಾಗಿ ಮಾಡಲೇಬೇಕಾಗ್ತದೆ.
ಕವೆ ಬಡ್ದಂಗೆ ಹೊಡೆದೈತಲ್ಲ ಮುಳ್ಳು ತೋರ್ಸು.
ಸಾಧಕನಾಗಿರ್ತಕ್ಕಂಥವನು, ಕಲ್ತಿರೋಂಥವನು ಅದನ್ನು ಉಪಯೋಗ ಪಡ್ಕೊಳ್ಳೇಬೇಕು ಅಂತಂತ ಅಂದಾಗ ಇದು ವಿದ್ವೇಷಣ ಪ್ರಯೋಗಕ್ಕೆ ಬರ್ತದೆ, ವಿದ್ವೇಷಣ ಉಚ್ಚಾಟನಾ ಪ್ರಯೋಗಕ್ಕೆ ಬರ್ತದೆ. ಯಾವ ರೀತಿ ಅಂತಂದರೆ, ಅಮಾವಾಸ್ಯೆ ಭಾನುವಾರ ಅಮಾವಾಸ್ಯೆ ಭಾನುವಾರ ಇದ್ದಂಥ ಸಂದರ್ಭದಲ್ಲಿ ನೀವು ಶನಿವಾರ ದಿವಸನೇ ಹೋಗಿ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ, ವಿಭೂತಿ ಗಂಧ ಅಕ್ಷತೆ ಈ ಥರದ್ದೆಲ್ಲ ಇಟ್ಟು ಎಲ್ಲ ಪೂಜೆ ಮಾಡಿ, ತೆಂಗಿನಕಾಯಿ ಬಾಳೆಹಣ್ಣು ಅಂಥದ್ದೆಲ್ಲ ಇಟ್ಟು, ಕೆಲವೊಂದು ಡ್ರಿಂಕ್ಸು ಸಿಗರೇಟು ಈ ಥರದ್ದೆಲ್ಲ ಇಟ್ಟು ಎಲ್ಲ ಧೂಪ ದೀಪ ಎಲ್ಲ ತೋರಿಸಿ, ಡ್ರಿಂಕ್ಸು ಅಂತಂದರೆ ಎಣ್ಣೆ ಎಣ್ಣೆ ಈ ಥರದ್ದೆಲ್ಲ ಇಟ್ಟು ಎಲ್ಲ ಪೂಜೆಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿ
ಅಂತ ಕರೆದ್ನಲ್ಲ ಅವಾಗ ಸಿಟ್ಟು ಬಂದ್ಬಿಡ್ತು ಕಣ, ಬೈಯೋಣ ಅಂತೇಳಿ.
ಹಾ.
ಅದಕ್ಕೆ ವಿದ್ವೇಷಣ ಮಂತ್ರವನ್ನು ಹೇಳಿ.
ಯಾಕೆ ಸುಮ್ಮನೆ ಅವ್ರ ಹತ್ರ.
ವಿದ್ವೇಷಣ ಮಂತ್ರ ಈ ರೀತಿ ಇರ್ತದೆ: ಓಂ ನಮೋ ಭಗವತೆ ಕಾಲ್ಭೈರವಾಯ ಮಮ ಶತ್ರು ಉಚ್ಚಾಟನಾಯ ಶೀಘ್ರಮೇವ ಅತಿ ಶೀಘ್ರ ಉಚ್ಚಾಟನಾಯ ಕ್ರೀಂ ಪಟ್ ಸ್ವಾಹ ಅಂತ ಹೇಳಿ ಈ ಮಂತ್ರವನ್ನು ಅಭಿಮಂತ್ರಿಸಿ ಆ ಗಿಡಕ್ಕೆ ನೀವು ಬಂದ್ಬಿಡ್ಬೇಕು.
ಜಗಳ ಅಣ್ಣ ಅಣ್ಣ ತಮ್ಮಂದಿರ್ನ ದೂರ ಮಾಡಕ್ಕೆ, ಗಂಡ ಹೆಂಡ್ತಿನ ದೂರ ಮಾಡಕ್ಕೆ, ಅದಕ್ಕೆ ಇದಕ್ಕೆ ಅಂತ ಹೇಳಿ ನಾನು ಬರ್ಬೇಕು ಜನ.
ತಿರ್ಗಾ ಭಾನುವಾರ ದಿವಸ ಬೆಳಗ್ಗೆ ಅಥವಾ ಭಾನುವಾರ ದಿವಸ ರಾತ್ರಿ ಕಾಲದಲ್ಲಿ ನಿಶರಾತ್ರಿ ಒಳಗೆ, ನಿಮಗೆ ಬೆಳಿಗ್ಗೆ ರಾತ್ರಿ ಹೊತ್ತು ಹೋಗೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ ಹೊತ್ತು ಬೇಕಾದ್ರೂ ಮಾಡ್ಬೋದು, ಇಲ್ಲ ನಿಶರಾತ್ರಿ ಒಳಗೆ ಮಾಡಿದ್ರೆ ತುಂಬ ಒಳ್ಳೆಯದು, ಆಯಿತಾ? ಶೀಘ್ರದಲ್ಲಿ ಕೆಲಸಗಳು ಮಾಡ್ತವೆ ಗಿಡಮೂಲಿಕೆಗಳು, ಆಯಿತಾ? ಹಂಗಿರೋದ್ರಿಂದ ನಿಶರಾತ್ರಿ ಒಳಗೆ ಹೋಗಿ ಆ ಒಂದು ಗಿಡದ ಬೇರು ಅಥವಾ ಕೊಂಬೆ ಅಥವಾ ಅದರ ಮುಳ್ಳು ತಗೊಂಬಂದು, ಮತ್ತು ಬ್ಯಾಲದ ಮರದ ಮುಳ್ಳು ಮತ್ತು
ಮುಳ್ಳು ಮುಳ್ಳು ಕವೆ ಬರ್ದಂಗೆ ಹೊಡೆದೈತಲ್ಲ ಮುಳ್ಳು.
ಈ ಏನು ನೀವು ಹುಣಸೆ ಮರದ್ದು ಕಡ್ಡಿ, ಹುಣಸೆ ಮರದ ಕಡ್ಡಿ ಈ ಮೂರನ್ನು ಸೇರಿಸಿ ಶತ್ರು ಮನೆ ಹತ್ರ ಹಾಕೋದ್ರಿಂದ ಶೀಘ್ರದಲ್ಲಿ ಉಚ್ಚಾಟನೆ ಆಗ್ತಾರೆ. ವಿದ್ವೇಷಣ ಉಚ್ಚಾಟನಾ ಪ್ರಯೋಗಗಳು ಶೀಘ್ರದಲ್ಲಿ ನಡೀತದೆ, ಆಯಿತಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೆಲವೊಂದು ದೊಡ್ಡ ದೊಡ್ಡ ವಿಚಾರಗಳಿದ್ದಾವೆ, ಅದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಧನ್ಯವಾದಗಳು. ಜೈ ಶ್ರೀ ಭದ್ರಕಾಳಿ ಒಡೆಯ. ಓಂ ನಮೋ ವೀರಭದ್ರಾಯ. ಅತ್ಯಂತ ದಯಾಳುವೇ.